ಯಪ್ಪ ಗೈಸ್, ನಾ ಒಬ್ಬ ಇರ್ತೀನಿ, ಭಾಳ ಅಂಜಿಕೆ ಬರಕತ್ತ ನನಗೆ ಇವಾಗ.
ಇಷ್ಟಪಡುತ್ತವೆ. ಮೋಸ್ಟ್ಲಿ 2 AM ತರುವಾಯ ದೆವ್ವ ಇರುವುದಾದರೆ ನಾವು
ಅವ್ವ. Hey guys, welcome back to my channel. ನೀವು ನೋಡ್ತಾ ಇದ್ದಾರೆ ಕ್ರೇಜಿ ಇನ್ಸಾನ್. ಗೈಸ್, ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಭಾಳ ಕೆಟ್ಟ horror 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 ಅಂದರೆ ದೆವ್ವ ಭೂತಗಳಂತ ಹೇಳ್ತಾರೆ. ಯಾರು ನಂಬ್ತೀರಿ ನಮ್ಗೆ ಗೊತ್ತಿಲ್ಲ, ನಾವಂತೂ ನಂಬಲ್ಲ. ಯಾಕಂದ್ರೆ ನಾನು ಫಸ್ಟ್ ಚಾನಲ್ದಾಗ ಹೋಗಿ ನೋಡಿದ್ರೆ ಅಂದ್ರೆ ಗೊತ್ತಾಗುತ್ತೆ ನಿಮಗೆ. ನಾನು ಸ್ಮಶಾನದಾಗ ಕುಂತು ಊಟ ಮಾಡ್ದವ ಇದ್ದೀನಿ ರಾತ್ರಿ 12ಕ್ಕೆ. ಅದು ಬರೀ ಅದೇ ಥರ ಥಾಟ್ಗಳದ. ಅಂದರೆ ಇದು ಅಂದ್ರೆ ದೆವ್ವ ಭೂತಗಳ ಬಗ್ಗೆ ನಮ್ಗೆ ಗೊತ್ತೇ ಇಲ್ಲದೇ ಇರುವಂಥವು 10 ವಿಷಯಗಳು ಗೈಸ್. ದೆವ್ವ ಭೂತಗಳ ಬಗ್ಗೆ ನಮಗೆ ಗೊತ್ತಿಲ್ಲದೆ ಇರುವಂಥವು, ನಮಗೆ ಗೊತ್ತಿಲ್ಲದೆ ಇರುವಂಥವು. ಬರ್ರಿ ಏನು ಎಂತ ಅನ್ನೋದು ನೋಡಮಂತ. ನಮಗಂತೂ ಏನಾದ್ರ ಹೇಳೋಕ್ಕಾಗಲ್ಲ, ಅಷ್ಟು ತಾಬಡ್ತಬಡ. ಅಂದ್ರೆ ನೈಟ್ ಮಾಡಕತ್ತೀನಿ ವಿಡಿಯೋ, ಆ ಡೇದಾಗಂತೂ ಮಾಡೋಕ್ಕಾಗಲ್ಲ. ಸೊ ಅದ್ರ ಸಲುವಾಗಿ ನೈಟ್ ಮಾಡಕತ್ತೀನಿ. ನೈಟ್ ಅಂದ್ರೆ ಗೊತ್ತಲ್ಲ ನಿಮ್ಗೆ, ಅಂಜಿಗೆ ಬರಲ್ಲ ಅಂದರೂ ಒಂದು ಹಿಂಗೆ ಹಿಂಗೆ ಆತಿರ್ತದ, ಹೇಳ್ಕೊಳ್ಳೋದಾಗಲ್ಲ. ಬರ್ರಿ ಡೈರೆಕ್ಟ್ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ಅಂತ. ಏನು ಎಂತ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ, ಎದ್ರ ಬಗ್ಗೆ ಹೇಳಕತ್ತೀನಿ ಅನ್ನೋದು. ತಾಬಡ್ ತಬಡ ನೀವು ಯಾರಾದರೂ ಆದಷ್ಟು ಇಯರ್ಫೋನ್ ಯೂಸ್ ಮಾಡಿರಿ, ಗೊತ್ತಾಗುತ್ತಾ ಯಾವ ಥರ ಅದ ಅನ್ನೋದು. ಉದ್ರಿ ಏನೋ ಮಾತಾಡ, ಡೈರೆಕ್ಟ್ ವಿಡಿಯೋ ಸ್ಟಾರ್ಟ್ ಮಾಡೋಂತ. ಲವ್ you ನೋಡ್ರಿ ಕೂತ್ಕೆರೆ. ಗೈಸ್ ಡೈರೆಕ್ಟ್ ವಿಡಿಯೋ ಸ್ಟಾರ್ಟ್ ಮಾಡೀನಿ ಅಂತ. ಇದು Video creadit ಬಂದುಬಿಟ್ಟು SV Kannada facts ಅಂತ ಹೇಳಿಗೆರೆ. ಬೇಗ ಬೇಗ ಹೋಗಿ ಅವ್ರಿಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇದ್ರ ಬಿಗ್ ಶಾರ್ಟ್ ಔಟ್ ಅವರಿಗೆ. ಬರೀ ವಿಡಿಯೋ ಸ್ಟಾರ್ಟ್ ಮಾಡೋಮಂತ. ಯಾಕೋ ನಂದು ಇವಾಗೇ ಹರ್ದ 12 ಆಗ್ಯದ, ಏನನ್ನೋದು ನೋಡಮಂತ. ಜೈ ಹಿಂದ್. ಸ್ಟಾರ್ಟ್ ಮಾಡ್ತೀರಂತ
ಜಸ್ಟ್ ಎಂಟರ್ಟೈನ್ಮೆಂಟ್ ಪರ್ಪಸ್ಗೋಸ್ಕರವಷ್ಟೇ.
ಗೈಸ್. ನೀವು ಅಂಜಿಲ್ಲ ಅಂದ್ರೆ ಪರವಾಗಿಲ್ಲ, ಅಂದ್ರೆ ದೆವ್ವ ಭೂತ ನಂಬಿಕೆ ಇಲ್ಲ ಅಂದರೂ ಪರವಾಗಿಲ್ಲ. ಬಟ್ ಈ ಥರ ಮ್ಯೂಸಿಕ್ಸ್ ಈ ಥರ ಕರ್ಕೊಂಡು ಹೋಗಿ ನೋಡಿ ತೀರ ಆಯ್ತು ಬರುತ್ತಾ ಬರೀ ಸ್ಟಾರ್ಟ್ ಆಗ್ತಾರ ಅದು. ಯಪ್ಪ, ಕೂಲ್ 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 ಕೂಲ್. ಯಪ್ಪ ಆಯ್ತು ಕೈ ಅಪ್ಪ, ನಾನು ಕೊಡಿದೆ ಫ್ಯಾಕ್ಸ್ ಅದ ಅಂತ ಅನ್ಕೊಂಡಿದ್ದೆ, ಬಟ್ ಗೈಸ್, ನಿಜ ಅಂಜಿಗೆ ಬರತ್ತದ. ಬರ್ರಿ ನೋಡಮತ್ ಬರ್ರಿ, ಇದೇ ಥರ ಇರ್ತಾವೆ ಗೈಸ್. ನೆಕ್ಸ್ಟನ್ನು ಕೂಡ ಯಾರೂ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ಕೂತ್ ನೋಡ್ರಿ ಇಂಟ್ರೆಸ್ಟಿಂಗ್ ಆಗಿ. ನನಗಂತೂ ಭಾಳ ಕೆಟ್ಟ ಅಂಜಿಕೆ ಬರುತ್ತೆ ಗೈಸ್. ನಿಮಗೋಸ್ಕರ ನೋಡ್ತೀನಿ.
ದೆವ್ವ ನಮ್ಮ ಬ್ರೈನ್ಸ್ನಲ್ಲಿ ಚಿಕ್ಕ ವಯಸ್ಸಿನಿಂದ ನಾಟಿ ಹೋಗಿರುವ ಒಂದು ಭಯ. ನಿಜ ಹೇಳಬೇಕೆಂದರೆ ಈ ವಿಡಿಯೋ ನೋಡುವ ನೀವಾಗಲಿ ಮಾಡುವ ನಾನಾಗಲಿ ಗೋಸ್ಟ್ಗಳನ್ನು ಯಾವತ್ತೂ ನೋಡಲಿಲ್ಲ.
ಹಾಂ ಹಾಂ
ಆದರೆ ನಮ್ಮಲ್ಲಿ 70 to 80% ಮನುಷ್ಯರಿಗೆ ದೆವ್ವಗಳೆಂದರೆ ಭಯ. ಏಕೆಂದರೆ ನೋಡಿರುವ ಮೂವೀಸ್ನಿಂದ ಆಗಿರಬಹುದು, ಚಿಕ್ಕ ವಯಸ್ಸಿನಲ್ಲಿ ಕೇಳಿದ ಕತೆಗಳಿಂದ ಆಗಿರಬಹುದು, ಯಾವುದೋ ಒಂದು ರೀತಿಯಲ್ಲಿ ನಮ್ಮ ಮನಸ್ಸಿನಲ್ಲಿ ಒಂದು ಭಯ ಇದೆ. ನಮಗೆ
ನೀವು ಹೇಳ್ರಿ, ಈ ಥರ ಎಲ್ಲ ತೋರಿಸ್ಬಿಡ್ರಿ, ನಮ್ಗೆ ತೀರಾ ಅಂಜಿಕೆ ಬರಾಕತ್ತದ.
ಗೊತ್ತಿಲ್ಲದೆ ಗೋಸ್ಟ್ ಎಂದ ತಕ್ಷಣ ನಮ್ಮಲ್ಲಿ ಒಂದು ಕ್ಯೂರಿಯಾಸಿಟಿ ಬರುತ್ತದೆ. ಎಕ್ಸಾಕ್ಟ್ ಆಗಿ ಅದೇ ಕ್ಯೂರಿಯಾಸಿಟಿಯಿಂದ ಈ ವಿಡಿಯೋ ಮಾಡುತ್ತಿದ್ದೇನೆ. ನೀವು ದೆವ್ವಗಳೆಂದರೆ ನಂಬಿದರೂ ನಂಬದೇ ಹೋದರೂ ವಿಡಿಯೋ ಕೊನೆಯವರೆಗೂ ನೋಡಿ, ಎಂಟರ್ಟೈನ್ ಆಗುತ್ತೀರಾ. ಇನ್ನು ತಡ ಮಾಡದೆ let's dive into a video.
ಅಂಜಿಕೆ ಬರಾಕತ್ತು ಗಾಯ್ಸ್, ಅಂಜಿಕೆ ಬರಾಕತ್ತು ಕಪಟೆ.
ಪ್ಯಾರಾನಾರ್ಮಲ್ ರಿಸರ್ಚರ್ಸ್ಗಳ ಪ್ರಕಾರ ಚಿಕ್ಕ ಮಕ್ಕಳು ಗೋಸ್ಟ್ಗಳನ್ನು ನೋಡಲು ಹೆಚ್ಚು ಅವಕಾಶವಿರುತ್ತಂತೆ. ಒಂದು ಪಾಪ್ಯುಲರ್ ಥಿಯರಿ ಪ್ರಕಾರ ಮನುಷ್ಯರಿಗೆ ಹುಟ್ಟುವಾಗಲೇ ಬೇರೆ ಡೈಮೆನ್ಷನ್ಸ್ನಲ್ಲಿ ನೋಡುವ ಪವರ್ ಇರುತ್ತದೆ. ಬಟ್ ದೊಡ್ಡವರು ಆಗುತ್ತಿರುವಾಗ ಆ ಪವರ್ ಸ್ವಲ್ಪ ಸ್ವಲ್ಪ ಕಡಿಮೆ ಆಗುತ್ತಾ ಬರುತ್ತದೆ. ಹೀಗೆ ದೆವ್ವಗಳನ್ನು ನೋಡುವ ಸ್ವಲ್ಪ ಮಕ್ಕಳು ಅವುಗಳನ್ನು ಅವರ ಇಮ್ಯಾಜಿನರಿ ಫ್ರೆಂಡ್ಸ್ ಎಂದು ಭಾವಿಸುತ್ತಾರೆ. ಅವುಗಳ ಜೊತೆ ಮಾತನಾಡುತ್ತಾರೆ, ಅವುಗಳ ಜೊತೆ ಆಟವಾಡುತ್ತಾರೆ. ಬಟ್ ಇವೆಲ್ಲ ನೋಡಿದ ಪೇರೆಂಟ್ಸ್ಗೆ ಮಾತ್ರ ಮಕ್ಕಳು ಅವರಲ್ಲೇ ಅವರೇ ಮಾತನಾಡಿಕೊಳ್ಳುತ್ತಿದ್ದಾರೇನೋ ಅನಿಸುತ್ತದೆ. ನೀವು ದಶಾಯಿನಿ, ಸಿನಿಸ್ಟಾರ್ ಇಂಥ ಮೂವೀಸ್ ನೋಡಿದ್ದರೆ ನಿಮಗೆ ಕ್ಲಿಯರ್ ಆಗಿ ಅರ್ಥವಾಗುತ್ತದೆ. ಹೀಗೆ ದೆವ್ವಗಳನ್ನು ನೋಡುವ ಮಕ್ಕಳಲ್ಲಿ ಸ್ಲೀಪಿಂಗ್ ಟ್ರಬಲ್ಸ್, ನಿದ್ದೆಯಲ್ಲೇ ಮಾತನಾಡುವುದು, ಖಾಲಿ ಪ್ರದೇಶದಲ್ಲಿ ಹಾಗೇ ನೋಡುತ್ತಿರುವುದು, ನಿದ್ದೆಯಲ್ಲೇ ನಡೆಯುವ ಲಕ್ಷಣಗಳು ಕಾಣಿಸುತ್ತವೆ. ಕೆಲವು ಮಕ್ಕಳಾದರೆ ಅವುಗಳ ಜೊತೆ ಮಾತನಾಡುವುದು ಮಾತ್ರವಲ್ಲದೆ ಅವುಗಳ ಜೊತೆ ಅವರ ಫುಡ್ ಅನ್ನು, ಗೊಂಬೆಗಳನ್ನು ಶೇರ್ ಮಾಡಿಕೊಳ್ಳುತ್ತಾರೆ. ಆದರೆ ಇಂತಹ ಕಂಡೀಷನ್ಸ್ ಅನ್ನು ಮಾನಸಿಕ ವೈದ್ಯರು ಮಾತ್ರ ಮನೋವ್ಯಾಧಿಯಿಂದ ನರಳುತ್ತಿದ್ದಾರೆ ಎಂದು ಹೇಳುತ್ತಾರೆ. ನೀವು ಕೆಲವು ಸಂದರ್ಭಗಳಲ್ಲಿ ಎಂಥ ಕಾರಣವಿಲ್ಲದೆ ನಡುಗುತ್ತಿದ್ದರೆ ಅದಕ್ಕೆ ಕಾರಣ
ಗೈಸ್, ಕರೆ ಹೇಳ್ಬೇಕಂದ್ರೆ ನಾನು ಚಿಕ್ಕದಾಗ ಹೇಳ್ತಿದ್ರು ಏನಪ್ಪ ಅಂದ್ರೆ, ನಮ್ಮ ಒಬ್ರು ಇದ್ರು, ಅವರಿಗೆ ದೆವ್ವ ಕಾಣ್ತು ದೆವ್ವ ಕಾಣ್ತು, ಅಲ್ಲಿ ಬಂತು ಅಲ್ಲಿ ಬಂತು ಅಲ್ಲಿ ಬಂತು ಇಲ್ಲಿ ಬಂತು ಇಲ್ಲಿ ಬಂತು ಅಂತಿರು. ಅಂದ್ರೆ ಆ ಟೈಮ್ ಚಿಕ್ಕವರಿದ್ದಾಗ ಅನ್ಸ್ತಾರಲ್ಲ ಎಲ್ಲರೂ, ಯಾರಾದ್ರೂ ಅನ್ಸ್ತಾರಲ್ಲ, ನೀವು ಅನ್ಸಿರ್ತಿರಲ್ಲ, ಅದೇ ಟೈಪ್ ನಾವು ಅನ್ಸ್ತೀವಿ. ಸ್ವಲ್ಪ ಬುದ್ಧಿ ಬಂದಾಗಿಂದ ಇವಾಗ ಇವಾಗ ಕಮ್ಮಿ ಆಗ್ಯದ, ಕಮ್ಮಿ ಇಲ್ಲ ಫುಲ್ಲೇ ಕಮ್ಮಿ ಆಗ್ಯದ. ಅಲ್ಲಿ ಬಂತು ಇಲ್ಲಿ ಬಂತು ಇಲ್ಲಿ ಬಂತು ಅಲ್ಲಿ ಬಂತು ಅಂತ ಅಂಜಿಸ್ತಿದ್ರು. ಮತ್ತು ಅಮಾಸೆ ದಿನ ಹೊರಗೆ ಕಾಣ್ತದ ಹಂಗೆ ಹಿಂಗೆ ಸುಮ್ಮನೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಅಂಜಿಸ್ತಿದ್ರು. ಚಿಕ್ಕವರಿದ್ದಾಗ ಸಿಕ್ಕಾಪಟ್ಟೆ ಅಂಜೀವಿ ನಾವು.
ಯಾವುದಾದರೂ ಆತ್ಮ ನಿಮ್ಮ ಶರೀರದಿಂದಾಗಲಿ ಅಥವಾ ನಿಮ್ಮ ಪಕ್ಕದಿಂದಾಗಲಿ ಹೋಗುತ್ತಿದೆ ಎಂದರ್ಥ. ಆದರೆ ಇದು ಎಲ್ಲ ಸಂದರ್ಭಗಳಲ್ಲಿ ನಡೆಯುವುದಿಲ್ಲ. ಹೀಗೆ ಆತ್ಮಗಳು ನಮ್ಮ ಪಕ್ಕದಿಂದ ಹೋಗುವುದಾದರೆ ಅವು ನಮ್ಮ ಶರೀರದ ಸುತ್ತಲಿರುವ ಆರೋ ಫ್ರೀಕ್ವೆನ್ಸಿಯನ್ನು ಕೂಡ ಬದಲಾಯಿಸಬಲ್ಲದು ಎಂದು ಪ್ಯಾರಾನಾರ್ಮಲ್ ಎಕ್ಸ್ಪರ್ಟ್ಸ್ ಹೇಳುತ್ತಿದ್ದಾರೆ. ನೀವು ಯಾವಾಗಾದರೂ ಹೀಗೆ ವಿತೌಟ್ ರೀಸನ್ ನಡುಗಿದರೆ ಕಮೆಂಟ್ನಲ್ಲಿ ಹೇಳಿ. ಪ್ಯಾರಾನಾರ್ಮಲ್ಸ್
ನಾವಂತೂ ಆ ಥರ ನಡಗಿಲ್ಲಪ್ಪ. ನೀವೇನಾದ್ರೂ ನಡಗಿದ್ರೆ ಅಂದ್ರೆ ಕಾಮೆಂಟ್ದಾಗ ಹೇಳ್ರಿ. ನೀವು ಏನಾದ್ರು ದೆವ್ವ ಇವಾಗ ಕಂಡಿದ್ದು ಅಂದ್ರೆ ಕಮೆಂಟ್ದಾಗ ಹೇಳ್ರ. ಸೀರಿಯಸ್ ಆಗಿ ಕರೆಕ್ಟಾ?
ಪ್ರಕಾರ ನಾವು ದೆವ್ವಗಳನ್ನು ಓಪನ್ ಐಸ್ನಿಂದ ನೋಡಲು ಆಗುವುದಿಲ್ಲ. ಆದರೆ ಒಂದು ವೇಳೆ ಅವು ನಮ್ಮ ಹತ್ತಿರವಿದ್ದರೆ ಕ್ಲೋಸ್ಡ್ ಐಸ್ ದ್ವಾರ ನೋಡಬಲ್ಲವು. ಕಣ್ಣು ಮುಚ್ಚಿಕೊಂಡು ಹೇಗೆ ನೋಡುತ್ತೇವೆ ಎಂದು ನಿಮಗೆ ಡೌಟ್ ಬರಬಹುದು.
ಹೌದು.
ಯಾವಾಗಾದರೂ ರಾತ್ರಿ ಸಮಯದಲ್ಲಿ ನೀವು ಕಣ್ಣು ಮುಚ್ಚಿದಾಗ ನಮಗೆ ಗೋಸ್ಟ್ ಕಾಣಿಸಿಕೊಂಡರೆ ಅದು ಕೇವಲ ನಿಮ್ಮ ಇಮ್ಯಾಜಿನೇಷನ್ ಎಂದು ನೆನೆದುಕೊಳ್ಳುತ್ತೀರಾ.
ಹೌದು.
ಆದರೆ ಎಲ್ಲ ಸಮಯದಲ್ಲಿ ಅದು ಇಮ್ಯಾಜಿನೇಷನ್ ಆಗುವುದಿಲ್ಲ. ನೀವು ಕಣ್ಣು ಮುಚ್ಚಿದಾಗ ದೆವ್ವ ಕಾಣಿಸಿಕೊಂಡರೆ ಅದು ನಿಮಗೆ ಹತ್ತಿರದಲ್ಲೇ ಇದೆ ಎಂದರ್ಥ. ನೈಟ್ ಟೈಮ್ಸ್ ಹೆಚ್ಚಾಗಿ ಕಣ್ಣು ಮುಚ್ಚಿಕೊಳ್ಳುತ್ತೇವೆ ಅಲ್ಲ, ಅದರಿಂದಲೇ ದೆವ್ವಗಳು ಹೆಚ್ಚಾಗಿ ಸಂಚರಿಸುತ್ತಾವೆಂದು ಬಹಳ ಮಂದಿ ನಂಬುತ್ತಾರೆ.
ಹಾಂ
ರಿಸರ್ಚರ್ಸ್
ಗಾಯ್ಸ್, ನಾನು ಒಬ್ಬ ಇರ್ತೀನಿ, ಭಾಳ ಅಂಜಿಕೆ ಬರಕತ್ತ ನನಗೆ ಇವಾಗ. ಇವು ಫ್ಯಾಕ್ಟ್ಸ್ಗಳು ಕೇಳೋಣ, ಬಟ್ ನಂಬಿಕಿಲ್ಲ ಅಂದರು ಇವರು.
ಗಳ ಪ್ರಕಾರ ನೀವು ನಿಮ್ಮ ರೂಮ್ನಲ್ಲಿ ಖಾಲಿ ಚೇರ್ಸ್ಗಳನ್ನು ಇಡಬಾರದು. ಮುಖ್ಯವಾಗಿ ನಿಮ್ಮ ರೂಮ್ನಲ್ಲಿ ಏರ್ ಕಂಡೀಷನರ್ ಇದ್ದರೆ ಖಾಲಿ ಚೇರ್ಸ್ ಅನ್ನು ಇಡಲೇಬಾರದು. ಏಕೆಂದರೆ ಆತ್ಮಗಳು ತಣ್ಣಗಿರುವ ಪ್ರದೇಶದಲ್ಲಿ ಇರಲು ಇಷ್ಟಪಡುತ್ತವೆ. ಮೋಸ್ಟ್ಲಿ 2 AM ತರುವಾಯ ಇಂಥ ಖಾಲಿ ಚೇರ್ಸ್ ಏನಾದರೂ ಸಿಕ್ಕಿದರೆ ಅವು ನಿಮ್ಮ ರೂಮ್ನಲ್ಲೇ ಕೂತು ನಿಮ್ಮ
ಯಪ್ಪೋ, ನಿಜ ಅಂಜಿಕೆ ಬರಕತ್ತ ನನಗೆ. ಕುರ್ಚಿ ಯಾವಾಗಲೂ ಇಲ್ಲೇ ಇರ್ತಾವ ಗೈಸ್.
ಕಡೆನೇ ನೋಡುತ್ತಿರುತ್ತವೆ. ನೀವು ಆ ಟೈಮ್ನಲ್ಲೇನಾದರೂ ಯಾವುದಾದರೂ ದೆವ್ವವನ್ನು ಕನಸಲ್ಲಿ ನೋಡಿದರೆ ನಿಜವಾಗಲೂ ನಿಮ್ಮ ರೂಮ್ನಲ್ಲಿ ದೆವ್ವ ಇದೆ ಎಂದರ್ಥ. ಒಂದು ವೇಳೆ ನಿಜವಾಗ್ಲೂ ರೂಮ್ನಲ್ಲಿ ದೆವ್ವ ಇರುವುದಾದರೆ ನಾವು
ಅವ್ವ. ಉಫ್. ನಾನು ಇಲ್ಲಿವರೆಗೂ ಅಂಜಲ್ಲ, ಅಂಜಿರ್ಲಿಲ್ಲ. ನಾನು ಸಿಕ್ಕ 2-3 ವಿಡಿಯೋ ಮಾಡೀನಿ, ಗೋಸ್ಟ್ ಹಂಟಿಂಗ್ ವಿಡಿಯೋ ಮಾಡೀನಿ, ಆ್ಯಂಡ್ ಆ ಸ್ಮಶಾನದಾಗ ಕೂತು ಊಟ ಮಾಡೀನಿ ಅಮಾವಾಸ್ಯೆ ದಿನ ನೈಟ್ ಹೋಗಿ. ಬಟ್ ಇವತ್ತು ಯಾಕೋ ಹರಿಲಾಕತ್ತದ.
ಎಂತಹ ರೀಸನ್ಸ್ ಇಲ್ಲದೇನೆ 2 AM to 3 AM ಮಧ್ಯೆಯಲ್ಲಿ ನಿದ್ದೆಯಿಂದ ಎಚ್ಚರಗೊಳ್ಳುತ್ತೇವೆ. ನನಗಾದರೆ
ನಾನು ಮಲ್ಕೊಳ್ಳೋದೇ 2 AM ಇಲ್ಲ 3 AM daily. ನಾನು ಮಲ್ಕೊಳ್ಳೋದು ಅದೇ ಟೈಮಿಗೆ. ಬಟ್ ಇವ್ರು ನೋಡೋರ ಈ ಟೈಮ್ ಹೇಳ್ತಾರ.
ಎಷ್ಟೋ ಸಾರಿ ಹೀಗೆ ನಡೆದಿದೆ. What about you? ನೀವು ಯಾವಾಗಾದರೂ ರಾತ್ರಿ ಹೊತ್ತು ಕತ್ತಲಿರುವಾಗ ಕ್ಯಾಂಡಲ್ ಹಚ್ಚಿ ಕನ್ನಡಿಯಲ್ಲಿ ನಿಮ್ಮ ಮುಖವನ್ನು 10 ನಿಮಿಷ ನೋಡಿಕೊಂಡರೆ ಆಟೋಮೆಟಿಕ್ ಆಗಿ ನಿಮ್ಮ ಕಣ್ಣಿಗೆ ವಿಕಾರ ರೂಪ ಹೊಂದಿರುವ ಮುಖ ಕನ್ನಡಿಯಲ್ಲಿ ಕಾಣಿಸುತ್ತದೆ. ಬಟ್ ಅದಕ್ಕೆ ಆಕ್ಚುಲ್ ಆಗಿ ಕಾರಣ ದೆವ್ವ ಅಲ್ಲ, ನಮ್ಮ ಬ್ರೈನ್. ಏಕೆಂದರೆ 10 ನಿಮಿಷಗಳ ಕಾಲ ಹಾಗೆ ಕನ್ನಡಿಯಲ್ಲಿ ನೋಡುತ್ತಿದ್ದರೆ ನಮ್ಮ ಬ್ರೈನ್ಗೆ ಬೋರ್ ಹೊಡೆದು ನಮ್ಮ ರಿಫ್ಲೆಕ್ಷನ್ ಅನ್ನು ವಿಕಾರವಾಗಿ ತೋರಿಸುತ್ತದೆ.
ಓಹೋ,
ನಾವು ಕೆಲವು ಸಾರಿ
ಇಂಥವು ಹೇಳ್ರಿ ನನಗೇನೋ ಅನ್ಸಲ್ಲ, ಅಂಜಿಗೆ ಬರಂಗಿಲ್ಲ. ನೀವು ಈ ಹೇಳ್ಕೊತ ಹೇಳ್ಕೊತ ನಡಬರ್ಕ್ ಹಾಕಾಕತ್ತಿರಲ್ಲ, ಅದು ಇಷ್ಟೇ ಅದ ಹಾರ್ಟ್.
ನಿದ್ರೆಯಲ್ಲಿ ಯಾವುದೋ ಒಂದು ವಿಚಿತ್ರವಾದ ರೂಪವನ್ನು ನೋಡಿ ಭಯದಿಂದ ಸಡನ್ ಆಗಿ ಎದ್ದು ಅದೊಂದು ಬ್ಯಾಡ್ ಡ್ರೀಮ್ ಎಂದುಕೊಂಡು ಮತ್ತೆ ಮಲಗುತ್ತೇವೆ.
ಹೌದು.
ಆದರೆ ಅಂಥ ಸಮಯದಲ್ಲಿ ದೆವ್ವ ನಮ್ಮ ಆತ್ಮದ ಜೊತೆ ಕಮ್ಯುನಿಕೇಟ್ ಮಾಡಲು ಟ್ರೈ ಮಾಡುತ್ತಿದೆ ಎಂದು, ನಮ್ಮ ಆತ್ಮ ಅದನ್ನು ರಿಜೆಕ್ಟ್ ಮಾಡಿ ನಿಮ್ಮನ್ನು ಎಚ್ಚರವಾಗೋ ಹಾಗೆ ಮಾಡಿತ್ತೆಂದು ಪ್ಯಾರಾನಾರ್ಮಲ್ಸ್ ರಿಸರ್ಚರ್ಸ್ಗಳ ನಂಬಿಕೆ. ನೀವು ಗಮನಿಸಿದ್ದರೆ ಅಂತಹ ಬ್ಯಾಡ್ ಡ್ರೀಮ್ಸ್ ಕಂಪ್ಲೀಟ್ ಆಗುವುದಕ್ಕೆ ಮುನ್ನವೇ ನಾವು ನಿದ್ದೆಯಿಂದ ಎದ್ದೇಳುತ್ತೇವೆ.
ಹೌದು.
ನಿಮಗೆ ಯಾವಾಗಾದರೂ ಹಾಗೆ ಆದರೆ ನೆನಪಿಡಿದುಕೊಳ್ಳಿ, ಅದು ನಿಮ್ಮ ಪಕ್ಕದಲ್ಲೇ ಇದೆ ಎಂದರ್ಥ. ಪ್ಯಾರಾನಾರ್ಮಲ್ ಆಕ್ಟಿವಿಸ್ಟ್ಗಳ ಪ್ರಕಾರ ದೆವ್ವಗಳು ಯಾವಾಗಲೂ ಒಂದು ಕನ್ಫ್ಯೂಷನ್ನಿಂದ ಇರುತ್ತವೆ. ಅವುಗಳಿಗೆ ಏನಾಗಿದೆ ಎಂದು ಗೊತ್ತಿಲ್ಲ, ಏಕೆ ಆ ರೀತಿಯಲ್ಲಿ ಇದ್ದಾವೆಂದು ಗೊತ್ತಿಲ್ಲ, ಏಕೆ ಅಲ್ಲಿ ಓಡಾಡುತ್ತಿದ್ದಾವೆಂದು ಅರ್ಥವಾಗುವುದಿಲ್ಲ. ಅವು ಮಾತನಾಡಲು ಪ್ರಯತ್ನಿಸುತ್ತಿದ್ದರು ಬಟ್ ಯಾರೂ ರಿಪ್ಲೈ ಮಾಡುವುದಿಲ್ಲ. ಅವು ಎಲ್ಲರನ್ನೂ ನೋಡಬಲ್ಲವು, ಆದರೆ ಅವುಗಳನ್ನು ಯಾರೂ ನೋಡಲು ಆಗುವುದಿಲ್ಲ. ಏಕೆ ಈ ತರ ನಡೆಯುತ್ತಿದೆ ಎಂದು ಬಹಳ ಕನ್ಫ್ಯೂಷನ್ನಿಂದ ದೆವ್ವಗಳು ಇರುತ್ತವೆ. ಎಕ್ಸ್ಪರ್ಟ್ಸ್ ಹೇಳುವ ಪ್ರಕಾರ ದೆವ್ವಗಳು ಹೆಚ್ಚಾಗಿ ಸ್ಮೆಲ್ಗೆ ಅಟ್ರಾಕ್ಟ್ ಆಗುತ್ತವೆ. ಒಂದು ವಿಧವಾಗಿ ಹೇಳಬೇಕೆಂದರೆ
ಅವ್ವ, ಅಂಜಿಕೆ ಬರಕತ್ತ ನನಗೆ. ಕರೆ ಕರೆ ಅಂಜಿಕೆ ಬರಕತ್ ಗೈಸ್. ನಮ್ಮ ಸ್ವೀಟಿ ಒಂದೆಲ್ಲ ಸ್ವೀಟ್ ಇತ್ತಂದ್ರೆ ನನಗೆ ಸ್ವಲ್ಪ ಧೈರ್ಯ ಬರ್ತಿತ್ತು. ಒಬ್ಬನೇ ಇದೀನಿ. ನೈಟ್ ನೈಟ್ ಟೈಮ್ ದೇಖೋ ಗೈಸ್, ಟೈಮ್ ಟೈಮ್ ದೇಖೋ. ಯಪ್ಪ, 11:30 ಆಗ್ಯದ.
ಪರ್ಫ್ಯೂಮ್ಸ್ ಅನ್ನು ಬಳಸುವವರಿಗೆ ಅಟ್ರಾಕ್ಟ್ ಆಗುತ್ತವೆ.
ಮುಗಿಸ್ತೀನಿ. ಉಫ್,
ಅಂತವರ ಜೊತೆ ಕಮ್ಯುನಿಕೇಟ್ ಮಾಡಲು ಪ್ರಯತ್ನಿಸುತ್ತವೆ. ಅವರನ್ನು ನಿದ್ದೆ ಸಹ ಮಾಡಲು ಬಿಡುವುದಿಲ್ಲ. ಆದರೆ ಇದು ಎಲ್ಲ ವ್ಯಕ್ತಿಗಳ ಹತ್ತಿರ ನಡೆಯುತ್ತಾ ಎಂದರೆ
ವಿಡಿಯೋ ಮಾಡ್ಲಕ್ಕೆ ಹೋಗಿ ಮತ್ತೇನಾಗಿತ್ತು.
ಇಲ್ಲ, ಕೆಲವು ವ್ಯಕ್ತಿಗಳ ಹತ್ತಿರ ನಡೆಯೋ ಅವಕಾಶ ಮಾತ್ರವಿದೆ ಅಷ್ಟೇ. ನಮ್ಮನ್ನು ಯಾರಾದರೂ ದೆವ್ವಗಳು ಯಾವಾಗ ಸಂಚರಿಸುತ್ತಾವೆಂದು ಕೇಳಿದರೆ ನಾವು ತಕ್ಷಣ ನೈಟ್ ಟೈಮ್ಸ್ ಎಂದು ಹೇಳುತ್ತೇವೆ.
ಹೌದು
ಆದರೆ ರಾತ್ರಿ ಹೊತ್ತು ಮಾತ್ರ ಏಕೆ ಸಂಚರಿಸುತ್ತಾವೋ ಗೊತ್ತಾ? ದೆವ್ವಗಳಿಗೆ ನೈಟ್ ಟೈಮ್ಸ್ ನಮ್ಮ ಮನೆಗಳಲ್ಲಿರುವ ಎಲೆಕ್ಟ್ರಾನಿಕ್ ಅಪಿಯರೆನ್ಸಸ್ಗಳಿಂದ ಎಂಥ ಡಿಸ್ಟರ್ಬೆನ್ಸ್ ಇರುವುದಿಲ್ಲ. ಅವು ಆಕ್ಟಿವ್ ಆಗಿ ತಿರುಗುವುದಕ್ಕೆ ಎಂಥ ಎಲೆಕ್ಟ್ರಾನಿಕ್ ಸಿಗ್ನಲ್ಸ್ ಡಿಸ್ಟರ್ಬೆನ್ಸ್ ಇರುವುದಿಲ್ಲ. ಸೊ ದೆವ್ವಗಳು ನೈಟ್ ಟೈಮ್ಸ್ ಹೆಚ್ಚಾಗಿ ಸಂಚರಿಸುತ್ತಾವೆಂದು ಪ್ಯಾರಾನಾರ್ಮಲ್ ರಿಸರ್ಚರ್ಸ್ ಹೇಳುತ್ತಿದ್ದಾರೆ. ಅಷ್ಟೇ ಅಲ್ಲ, ದೆವ್ವಗಳು ನಾರ್ಮಲ್ ಹ್ಯೂಮನ್ ಫಾರ್ಮ್ನಲ್ಲಿ ಮ್ಯಾಕ್ಸಿಮಮ್ ಕಾಣಿಸುವುದಿಲ್ಲವೆಂದು, ಯಾವಾಗಲೂ ಒಂದು ಚಿಕ್ಕ ಬೆಳಕಿನ ಹಾಗೆ, ಒಂದು ಕಪ್ಪು ಬಣ್ಣದ ಹೊಗೆಯ ಆಕಾರದಲ್ಲಿ ಅಥವಾ ಒಂದು ಸ್ಟ್ರೇಂಜ್ ಬ್ಲರ್ನ ಹಾಗೆ ಕಾಣಿಸುವ ಅವಕಾಶವಿದೆ ಅಂತೆ. ಲೋಕಕ್ಕೆ ನಮ್ಮ ಲೋಕಕ್ಕೆ ಮಧ್ಯೆ ಒಂದು ಪೋರ್ಟಲ್ನ ಹಾಗೆ ದೆವ್ವಗಳಿಗೆ ಉಪಯೋಗವಾಗುತ್ತೆಂದು ಬಹಳ ಮಂದಿ ನಂಬುತ್ತಾರೆ.
ಹೌದು.
ಒಂದು ವೇಳೆ ನಿಮ್ಮ ರೂಮ್ನಲ್ಲಿ ಯಾವುದಾದರೂ ಕನ್ನಡಿ ಇದ್ದು ನೈಟ್ ಟೈಮ್ಸ್ನಲ್ಲಿ ನಿಮ್ಮನ್ನು ಯಾರಾದರೂ ವಾಚ್ ಮಾಡುತ್ತಿದ್ದಾರೆ ಎಂಬ ಫೀಲಿಂಗ್ ನಿಮಗೆ ಬಂದರೆ ಆ ಮಿರರನ್ನು ಯಾವುದೋ ಒಂದು ಬಟ್ಟೆಯಿಂದ ಮುಚ್ಚು ಹಾಕಿ.
ಹಾಗೆ ನಾವು ಚಿಕ್ಕ ವಯಸ್ಸಿನಿಂದ ಎಷ್ಟೋ ಪೊಯಮ್ಸ್ ಅನ್ನು ಕೇಳಿರುತ್ತೇವೆ. ಆದರೆ ನಿಮಗೆ ಟಾಮಿನೋಸ್ ಹೆಲ್ ಎಂಬುವ ಪೊಯಮ್ ಬಗ್ಗೆ ಗೊತ್ತಾ? ಅದು ಎಂತಹ ಪೊಯಮ್ ಎಂದರೆ, ಇದನ್ನು ಯಾರಾದರೂ ಗಟ್ಟಿಯಾಗಿ ಕೇಳಿಸುವ ಹಾಗೆ ಓದಿದರೆ ಓದಿದವರು ಕೂಡಲೇ ಸತ್ತು ಹೋಗುತ್ತಾರಂತೆ. ಒಂದು ವೇಳೆ ಓದಿದವರು ಲಕ್ಕಿಯಾಗಿ ತಪ್ಪಿಸಿಕೊಂಡರೋ ಅವರ ಲೈಫ್ನಲ್ಲಿ ಎಷ್ಟೋ ನಡೆಯಬಾರದಂತಹ ಬ್ಯಾಡ್ ಥಿಂಗ್ಸ್ ನಡೆಯುತ್ತವೆಂದು ಜರ್ಮನ್ ಪ್ರಜೆಗಳು ಈಗಲೂ ನಂಬುತ್ತಾರೆ.
ನಾವಲ್ಲ.
ಗೈಸ್,
ನಾವಲ್ಲ, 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 ನಾವಲ್ಲ. ನನ್ನ ಕೈಲಿ ಆಗ್ತಿಲ್ಲ, ನನ್ನ ಕೈಲಿ ಆಗ್ತಿಲ್ಲ. ಲಾಸ್ಟ್ ಒಂದದ.
ನಮ್ಮ ವ್ಯೂವರ್ಸ್ನಲ್ಲಿ ಧೈರ್ಯವಂತರು ಎಲ್ಲಿ ಆ ಪದ್ಯವನ್ನು ಓದಿ ಸಾಹಸ ಮಾಡುತ್ತಾರೆಂದು ಭಯವಾಗಿ ಆ ಪೊಯಮನ್ನು ವಿಡಿಯೋದಲ್ಲಿ ತೋರಿಸಲಿಲ್ಲ. ಓಕೆ.
ಏ ಓಡ್ಸೋ ಮರ.
ನಾವು ಇಲ್ಲಿಯವರೆಗೂ ಗೋಸ್ಟ್ಗಳ ಬಗ್ಗೆ ಕೆಲವು ಪ್ಯಾರಾನಾರ್ಮಲ್ ಆಕ್ಟ್ಸ್ ತಿಳಿದುಕೊಂಡೆವಲ್ಲ. ಈಗ ಇಂಡಿಯಾದಲ್ಲಿ ಮೋಸ್ಟ್ ಹಾಂಟೆಡ್ ಪ್ಲೇಸ್ ಆದ ಬಾಂಗ್ಲಾ ಬಗ್ಗೆ, ಅಲ್ಲಿ ನಡೆದಿರುವ ಒಂದು ಪ್ಯಾರಾನಾರ್ಮಲ್ ಆರ್ಟಿಸ್ಟ್ ಡೆತ್ ಬಗ್ಗೆ ಈಗ ತಿಳಿದುಕೊಳ್ಳೋಣ. ಬಾಂಗ್ಲಾ ವಿಲೇಜ್ ರಾಜಸ್ಥಾನ್ನಲ್ಲಿದೆ. 300 ವರ್ಷಗಳಿಂದ ಇದನ್ನು ಏಷ್ಯಾದಲ್ಲೇ ಮೋಸ್ಟ್ ಹಾಂಟೆಡ್ ಪ್ಲೇಸ್ ಎಂದು ಕರೆಯುತ್ತಾರೆ. ಇದರ ಹತ್ತಿರದಲ್ಲಿ ಯಾರೂ ಸಹ ವಾಸಿಸುವುದಿಲ್ಲ. ಅಷ್ಟೇ ಅಲ್ಲದೆ ಸಾಯಂಕಾಲ 6 ಗಂಟೆಯ ನಂತರ ಇದರ ಸುತ್ತಮುತ್ತಲೂ ಕೂಡ ಯಾರೂ ಹತ್ತಿರ ಬರಬಾರದೆಂದು ಗೌರ್ಮೆಂಟ್ ಡಿಕ್ಲೇರ್ ಮಾಡಿತ್ತು. ಏಕೆಂದರೆ ಹೀಗೆ ಬಹಳ ಮಂದಿ ಒಳಗೆ ಹೋಗಿ ಮತ್ತೆ ಹಿಂದಿರುಗಲಿಲ್ಲವಂತೆ. ಈ ಮಿಸ್ಟ್ರಿಯನ್ನು ಸಾಲ್ವ್ ಮಾಡುವುದಕ್ಕೆ ನಮ್ಮ ಇಂಡಿಯಾದಲ್ಲಿ ಟಾಪ್ ಪ್ಯಾರಾನಾರ್ಮಲ್ ಆಕ್ಟಿವಿಸ್ಟ್ ಆದ ಗೌರವ್ ತಿವಾರಿ ಅವರು ಈ ಪ್ಲೇಸ್ನಲ್ಲಿ ಒಂದು ನೈಟ್ ಸ್ಟೇ ಮಾಡಿದರು. ಅನುಮಾನಾಸ್ಪದ ರೀತಿಯಲ್ಲಿ ಒಂದು ತಿಂಗಳಾದ ಮೇಲೆ ಬಾತ್ರೂಮ್ನಲ್ಲಿ ಸತ್ತು ಹೋಗಿದ್ದರು. ಅವರ ಪತ್ನಿ ಹೇಳುವ ಪ್ರಕಾರ ಗೌರವ್ ಅವರನ್ನು ಒಂದು ದೆವ್ವ ಒಂದು ತಿಂಗಳಿಂದ ಫಾಲೋ ಮಾಡುತ್ತಿದೆ ಎಂದು. ಜುಲೈ 2016ರಲ್ಲಿ ಗೌರವ್ ಬಾತ್ರೂಮ್ನಿಂದ ದೊಡ್ಡದಾಗಿ ಕಿರುಚಿದರಿಂದ ಈಕೆ ಡೋರ್ ತೆಗೆದಳೆಂದು, ಅಷ್ಟರಲ್ಲೇ ಗೌರವ್ ಅವರು ಸತ್ತು ಹೋಗಿದ್ದರೆಂದು ಹೇಳಿದರು. ಇದಷ್ಟೇ ಅಲ್ಲದೆ ಗೌರವ್ ಅವರನ್ನು ಪೋಸ್ಟ್ ಮಾರ್ಟಮ್ ಮಾಡಿದಾಗಲೂ ಡಾಕ್ಟರ್ಸ್ ಅವರು ಹೇಗೆ ಸತ್ತು ಹೋಗಿದ್ದಾರೆಂದು ಅರ್ಥವಾಗುತ್ತಿಲ್ಲವೆಂದು ಹೇಳಿದರು.
ಗೈಸ್ ಗೈಸ್ ಗೈಸ್, ಯಪ್ಪ ಯಪ್ಪ, ಕಟ್ಟಿನ ಬಸ್ಸು ಅಪ್ಪ ಯಪ್ಪ ನನಗೆ ವಿಡಿಯೋ ನೋಡೋದ್ರಾಗ. ಯಾಕಂದ್ರೆ ನಾನು ಏನೋ ಅಂಜಿಕೆ ಇರಲ್ಲ ನಮ್ಗೆ. ನಿಜ ಹೇಳ್ಬೇಕಂದ್ರೆ ಒಟ್ಟು ಅಂಜಿಕೆ ಬರಲ್ಲ. ಒಬ್ಬನೇ ಇರ್ತೀನಿ ಮನೆ ಒಳಗೆ ಅಂದ್ರೂ ನನಗೇನು ಅಂಜಿಕೆನೇ ಬರಲ್ಲ. ಯಾಕಪ್ಪ ಅಂದ್ರೆ ನಾ ಇಂಥೆಲ್ಲ ದೆವ್ವ ಭೂತ ಇವೆಲ್ಲ ನಂಬಲ್ಲ. ಬಟ್ ಈ ಥರ ವಿಡಿಯೋಸ ಮ್ಯೂಸಿಕ್ಕ ಒಮ್ಮೆ ಸಡನ್ನಾಗಿ ಬರ್ತಾವಲ್ಲ, ಅದು ಎದೆ ಒಂಥರ ಘಸ್ ಅನ್ಸ್ಬಿಡ್ತದೆ. ಬಟ್ ನಿಮಗೆ ಹೆಂಗೆ ಅನಿಸ್ತು ಅನ್ನೋದು ಹೇಳ್ರಿ. ನಿಮ್ಗೆ ಅನ್ಸಿದ್ರೆ ಏನು ಮಾಡಿದ್ರೆ ಗೊತ್ತಿಲ್ಲ. ನಾನಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಅನ್ಸ್ದೆ, ಒಂಥರ ಏನೋ ಒಂಥರ ಅಂಜಿಕೆ. ನಿಮಗೋಸ್ಕರ ಇದು ಮಾಡಿದ್ದು. ಇನ್ನೊಂದು ಮೇನ್ ಚಾನಲ್ ಒಂದು ವಿಡಿಯೋ ಮಾಡೋದ ತಾಬಡ್ತೋ ಬೇಡ, ಇದ್ರ ಬಗ್ಗೆ ಅದ, ದೇವಿನ ಬಗ್ಗೆ, ಗೋಸ್ಟ್ ಬಗ್ಗೆ ಮಾಡ್ತೀನಿ ಅಂತ ಆದಷ್ಟು ಬೇಗ ತರ್ತೀನಿ ಅಂತ ಅದನ್ನು. ಹಾಂ, ಬರೀ ಇವಾಗ ಒಂಥರ ಏನೋ ಸಿಕ್ಕಂಗಾಯ್ತು, ಖುಷಿ ಖುಷಿ ಆಗ್ಲಕತ್ತಿ ಈಗ. ಯಾಕಪ್ಪ ಅಂದ್ರೆ ಒಂಥರ ಅಂಜಿ ಬರತ್ತಿತ್ತು ಗೈಸ್. ಗಸಕನ ಗಸಕನ ದೆವ್ವ ಬರ್ತಾವಲ್ಲ, ಅಂದರೆ ದೆವ್ವ ಇರಲ್ಲ, ಅಂದ್ರೆ ಮ್ಯೂಸಿಕ್ ಆ್ಯಂಡ್ ಸಡನ್ನಾಗಿ ಏನಾದರೂ ಒಂದು ಬಂದ್ರೆ ನಮ್ಮ ಮೈಂಡ ಒಮ್ಮಲಿಗೆ ಇದು ಆಗಿಬಿಡ್ತದೆ, ಡೈವರ್ಟ್ ಆಗ್ಬಿಡ್ತದೆ, ಓ ಅನ್ಸ್ಬಿಡ್ತದೆ. ಸೊ ಹಿಂಗೆ ಸೈಂಟಿಫಿಕೇಟಾಗಿ ಯೋಚನೆ ಮಾಡಬೇಕು. ದೆವ್ವ ಭೂತ ಈ ಮೂಢನಂಬಿಕೆ ಬೇಡ ಬೇಡ ಗೈಸ್. ನಿಮಗೇನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಯಾರಾದರೂ ಹೊಸಬ್ರು ನೋಡ್ತಿದ್ದೀರ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಕೊಡಿರಿ. ಆ್ಯಂಡ್ ನನ್ನ ಮೇನ್ ಚಾನಲ್ CRAZY INSAAN02 ಅದಕ್ಕೂ ಸಬ್ಸ್ಕ್ರೈಬ್ ಮಾಡಿರಿ ಯಾರೋ ಹೊಸದಾಗಿ ನೋಡ್ತಿದ್ದೀರಿ ಅಂದ್ರೆ. ಹಾಂ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿರಿ. ಆ್ಯಂಡ್ ನೆಕ್ಸ್ಟ್ ಯಾವ ಥರ ವೀಡಿಯೋ ಬೇಕನ್ನೋದನ್ನು ಕಮೆಂಟ್ ಮಾಡಿರಿ, ಬೇಗ ಬೇಗ ಅದನ್ನು ಮಾಡ್ತೇನೆ ಅಂತ. ಮತ್ತೆ ಮುಂದಿನ ವಿಡಿಯೋ ಸಿಗುವಂತ, ಅಲ್ಲಿವರೆಗೂ ಲವ್ you all. Jai Hind, Jai Karnataka ಮಾತೆ.